ಲೋಕಸಭೆ ಫಲಿತಾಂಶದ ಬಳಿಕ ಸರ್ಕಾರದ ಪತನ ಫಿಕ್ಸ್. ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ನವರೇ ಸರ್ಕಾರವನ್ನ ಬೀಳಿಸ್ತಾರೆ. ಬಹಳಷ್ಟು ಜನ ಬಿಜೆಪಿ ಸಂಪರ್ಕದಲ್ಲಿದ್ದಾರೆ ಅಂತ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಪತನಕ್ಕೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಸಿಎಂ ಡಿಸಿಎಂ ಇಬ್ಬರೂ ಕೂಡ ಸರ್ಕಾರ ಬೀಳುತ್ತೆ ಎಂದಿದ್ದಾರೆ. ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಈ ರೀತಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ನವರೇ ಸರ್ಕಾರವನ್ನ ಬೀಳಿಸ್ತಾರೆ ಅನ್ನುವ ಹೇಳಿಕೆ ಕೊಟ್ಟಿದ್ದಾರೆ. ಬಹಳಷ್ಟು ಜನ ಬಿಜೆಪಿಯ ಸಂಪರ್ಕದಲ್ಲಿದ್ದಾರೆ ಅಂತ ಅಶೋಕ್ ಹೇಳಿದ್ದಾರೆ. ಬೆಂಗಳೂರಲ್ಲಿ ಸಿಎಂ ಡಿಸಿಎಂ ಇಬ್ಬರೂ ಕೂಡ ಸರ್ಕಾರ ಬೀಳುತ್ತೆ ಎಂದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಪತನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ ಅಂತ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ.
ಸುದ್ದಿನೇ ಇಲ್ಲ. ಅದರಿಂದ ಒಂದು ರೀತಿ ಸರ್ಕಾರ ಬೀಳೋ ಅಂಥದಕ್ಕೆ ತಯಾರಾಗಿ ನಿಂತಿದ್ದಾರೆ. ಜನ ಇದ್ದಾರೆ, ಇಲ್ಲ ಅಂತ ಯಾರು ಹೇಳ್ತಾರೆ? ಬರ ಇದೇ ಇರೋದಕ್ಕೆ ಹೇಳ್ತಾ ಇರೋದು. ಸಂಪರ್ಕದಲ್ಲಿದ್ದಾರೆ. ಈ ಕಾಂಗ್ರೆಸ್ಸಿನ ಸರ್ಕಾರದ ಕ್ಷಣಗಣನೆ ಪ್ರಾರಂಭ ಆಗಿದೆ. ನನಗೆ ಓಟ್ ಕೊಟ್ಟಿಲ್ಲ ಅಂದ್ರೆ ನಾನು ನಮ್ಮ ಸರ್ಕಾರ ಬಿದ್ದೋತ್ತೆ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಮಂಡ್ಯದಲ್ಲಿ ಹೋಗಿ ನಾನೇನ ಇಲ್ಲಿ ನನಗೆ ಓಟ್ ಬಂದಿಲ್ಲ ಅಂದ್ರೆ ನಮ್ಮ ಸರ್ಕಾರ ಹೊರಟೋಗ್ತೈತೆ ಅಂತ ಹೇಳಿದ್ದಾರೆ. ಮತ್ತೆ ಸಿದ್ದರಾಮಯ್ಯನವ್ರ ಮಗ ಬಿಜೆಪಿಯವರು ಮೂವತ್ತು ಕೋಟಿ ಕೊಡ್ತಾ ಇದ್ದಾರೆ, ಐವತ್ತು ಕೋಟಿ ಕೊಡ್ತಾ ಇದ್ದಾರೆ ಸರ್ಕಾರ. ಅವಳೇ ಹೇಳ್ತಾ ಇದ್ದಾರೆ, ಅವರೇ ಕಾಂಗ್ರೆಸ್ ಅವರೇ ಹೇಳ್ತಾ ಇರೋದ್ರಿಂದ ಮತ್ತೆ ಇಡೀ ಕಾಂಗ್ರೆಸ್ಸಿನ ಎಲ್ಲ ಎಂ ಎಲ್ ಎಗಳು ಬೇಜಾರಲ್ಲಿದ್ದಾರೆ. ಒಂದು ನಯಾ ಪೈಸಾ ಅಭಿವೃದ್ಧಿಗೆ ದುಡ್ಡು ಕೊಟ್ಟಿಲ್ಲ, ಒಂದು ರಸ್ತೆ ಮಾಡಿಲ್ಲ, ಒಂದು ಆಸ್ಪತ್ರೆ ಕಟ್ಟಿಲ್ಲ, ಒಂದು ಶಾಲೆ ಕಟ್ಟಿಲ್ಲ, ಏಳ್ನೂರ ಐವತ್ತು ಕೋಟಿ ರೈತರಿಗೆ ಪರಿಹಾರ ಕೊಡಬೇಕಾಯ್ತು, ಹಾಲಂತ ಕೊಟ್ಟಿಲ್ಲ, ಒನ್ not eight ಸಂಬಳ ಕೊಟ್ಟಿಲ್ಲ, ಅಂಗನವಾಡಿಗೆ ಊಟ ಸಪ್ಲೈ ಮಾಡ್ತಾರೆ ಕಳಪೆ ಅಂತೇಳಿ ಮಕ್ಕಳೇ ಜಾಯ್ನ್ ಆಗ್ತಾ ಇಲ್ಲ. ಸುಮಾರು ಎರಡು ಲಕ್ಷ ಮಕ್ಕಳು ಜಾಯ್ನ್ ಆಗದೆ ಬಿಟ್ಟಿದ್ದಾರೆ. ಬರಗಾಲ, ಬರಗಾಲದ ಪರಿಹಾರ ಹಣವನ್ನ ನ್ಯಾಯವಾಗಿ ಬಿಡುಗಡೆ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ. ಒಂದು ನಯಾ ಪೈಸೆ ಕೇಂದ್ರ ಕೊಟ್ಟಿದ್ ಬಿಟ್ರೆ, ಮೋದಿಯವರು ಕೊಟ್ಟಿದ್ ಬಿಟ್ರೆ ರಾಜ್ಯ ಸರ್ಕಾರ ಒಂದೇ ಒಂದು ನಯಾ ಪೈಸೆನೂ ಕೂಡ ಹಣ ಬಿಡುಗಡೆ ಮಾಡಿಲ್ಲ. ಇವ್ರ ಯೋಗ್ಯತೆ ಏನು? ಇವ್ರಿಗೂ ಸ್ವಲ್ಪ ಮಾನ ಮರ್ಯಾದೆ ಏನಾನ ಇರಬೇಕಲ್ಲ ಕಾಂಗ್ರೆಸ್ ಅವ್ರಿಗೆ. ಈ ಸರ್ಕಾರ ಬಡವರ ವಿರೋಧಿ ಸರ್ಕಾರ, ಮಜಾವಾದಿ ಸರ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.